ಎಲ್ರಿಗೂ ನಮಸ್ಕಾರ. ಸೊ ನೀವು ನಂಬರ್ ತೊಗೋಬೇಕಾದ್ರೆ, ಅಂದರೆ ನಾವು ನಂಬರ್ ಡಿಸೈನ್ ಹೇಳ್ಕೊಟ್ಟಾಯಿತು, ಯಾವ ನಂಬರ್ಸ್ ಇರಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಕ್ಲಾರಿಟಿ ಸಿಕ್ಕಿದೆ. ಕೆಲವರು ಏನು ಮಾಡ್ತಿದ್ದೀರಾ, ಗುಡ್ ಪೇರ್ಸ್ ಯಾವುದು ಜೋಡಿಗಳು ಚೆನ್ನಾಗಿರುತ್ತೆ ಅದನ್ನು ತೊಗೊಂಡು ಹುಡ್ಕೋಕೆ ಸ್ಟಾರ್ಟ್ ಮಾಡ್ತೀರಾ. ಕೆಲವರು ಟೋಟಲ್ಗಳು ನೀವೇ ಫೈನಲ್ ಮಾಡ್ಕೊಬಿಡ್ತೀರಾ, ಮಾಡ್ತಿದ್ದೀರಾ, ತಪ್ಪಲ್ಲ. ಕಲಿಯೋ ಇಂಟೆನ್ಷನ್ ಅಥವಾ ಕಲೀಲಿ ಅಂತ ಇದ್ದಿದ್ದ ರೀಸನೇ ಇದು, ಆಯಿತಾ? ಸೊ ನೀವು ಮಾಡ್ತಿದ್ದೀರಾ, ತಪ್ಪಲ್ಲ. ಬಟ್ ನಂಬರ್ ಫೈನಲ್ ಮಾಡ್ಬೇಕಾದ್ರೆ ನನಗೆ ನಂಬರ್ ಕಳಿಸ್ತೀರಾ, ನಂಬರ್ ಇದೆ ತಗೋಲ್ಲ ಅಂತ. ಈಗಲೂ ದಯವಿಟ್ಟು ಇದನ್ನು ನೆನ್ಪಿಟ್ಕೊಳ್ಳಿ, ಆಯಿತಾ? ಸೊ ಇದು ಕಲಿಸ್ಬೇಕು, ಕಲಿಬಾರ್ದು, ಏನು ಮಿಸ್ಟೇಕ್ ಆಗುತ್ತೆ, ಏನು ಎತ್ತ, ಅಡ್ವಾನ್ಸ್ ಕ್ಲಾಸಸ್ ಅನ್ನೋದು ಏನಕ್ಕೆ, ಈ ಒಂದು ಏನು ನಾರ್ಮಲ್ ಕ್ಲಾಸಸ್ಗೂ ನೀವೇನು ನೋಡ್ತಿದ್ದೀರಾ ಯೂಟ್ಯೂಬಲ್ಲಿ, ಅದಕ್ಕೂ ಕ್ಲಾಸಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ಎಲ್ಲನೂ ಕೂಡ ಒಂದು ಚಿಕ್ಕ ವಿಡಿಯೋದಲ್ಲಿ. ಮತ್ತು ಯಾರು ನಂಬರ್ ಫೈನಲ್ ಮಾಡ್ತಿರಲ್ಲ, ಅಂದರೆ ಈಗ ನಂಗೆ ನಂಬರ್ ಕಳಿಸ್ತೀರಾ, ನಂಬರ್ ಈಗ ರೆಸ್ಪಾಂಡ್ ಮಾಡ್ತಿಲ್ಲ, ಇಷ್ಟು ದಿನ ಮಾಡ್ತಿದ್ದೆ. ಸೊ ಈಗ ಆಗಿರೋ ಪ್ರಾಬ್ಲಮ್ ಆಗಿರೋದ್ರಿಂದ ಪರ್ಸ್ನಲ್ ಏನಿದ್ರು ಪರ್ಸ್ನಲ್ ಕನ್ಸಲ್ಟೇಷನ್ನೇ, ಫ್ರೀ ಪೇಯ್ಡ್ ಏನಿರುತ್ತೆ ಲಿಂಕ್ ನೋಡ್ಕೊಳ್ಳಿ, ಮಾತಾಡಿ, ಏನಿರುತ್ತೆ ಅದು ಫೀಸ್ ಪೇ ಮಾಡಿ ಮುಗಿಸಿ. ಪರ್ಸ್ನಲ್ ಕನ್ಸಲ್ಟೇಷನ್ ನೆಸೆಸಿಟಿ ಇದೆ, ಇಲ್ಲ ಎಲ್ಲಿಗೂ ಹೋಗಲ್ಲ. ಒಂದೇ ನಂಬರ್ಗೆ 20-30 ಸಲ ಅಪಾಯಿಂಟ್ಮೆಂಟ್ಗಳು ಮತ್ತು ಟೈಮು ವೇಸ್ಟು. ಏನಕ್ಕೆ ಅಂದರೆ ಕೆಲವು ವಿಷಯಗಳು ನಿಮಗೂ ಗೊತ್ತಿಲ್ಲ ಆ್ಯಂಡ್ ನಾವು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಒಂದು ಚಿಕ್ಕ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡ್ಕೊಳ್ಳಿ, ಸ್ಟಾರ್ಟಿಂಗು ನೀವು ನನಗೆ ಬಂದಾಗ ಮೆಸೇಜ್ ಮಾಡಿದಾಗ ನಾನು ಏನು ಮಾಡ್ತೀನಿ, ನಿಮಗೆ ಫಸ್ಟು ನಿಮ್ಮ ಡೇಟ್ ಆಫ್ ಬರ್ತನ್ನ ಇಸ್ಕೋತೀನಿ. ಡೇಟ್ ಆಫ್ ಬರ್ತನ್ನ ನಾವು ಅನಾಲಿಸಿಸ್ ಮಾಡ್ತೀವಿ. ನಾವು ಅಂತ ಹೇಳ್ತಿದ್ದೀನಿ, ನಂದು ಏನು ಟೀಮ್ ಇದೆ ಅಥವಾ ನಮ್ದು ಏನು ಸ್ಟೂಡೆಂಟ್ಸ್ಗಳೇನಿದ್ದಾರೆ ಪ್ರತಿಯೊಬ್ಬರಿಗೂ ನಾನು ಪ್ರೊಸೀಜರ್ ಹೇಳಿರೋದು ಇದೇನೆ. ಏನಕ್ಕಂದರೆ 4 days 5 ಡೇಸಲ್ಲಿ ಕ್ಲಾಸಸ್ ಆಗಿಬಿಡುತ್ತೆ, ಅವ್ರು ಆ ಥರ ಹೇಳ್ಕೊಟ್ರು, ಇವ್ರು ಈ ಥರ ಹೇಳ್ಕೊಟ್ರು, ನಂಗೆ ಅದೆಲ್ಲ ಏನೂ ಬೇಡ. ನಾವು ರಿಸಲ್ಟ್ ಮೇಲೆ ಮಾತ್ರ ಫೋಕಸ್ ಮಾಡಿದ್ದೀವಿ. ಇವತ್ತಿಗೂ ಇಬ್ಬರು ಮಾತ್ರ ಮಿಸ್ಟೇಕ್ ಮಾಡಿರೋದು, ಏನಕ್ಕೆ ಅಂದರೆ ಹೇಳಿದ ಮಾತು ಕೇಳ್ದೇನೆ. ಅದು ಬಿಟ್ಟು ಮಿಕ್ಕಿದೆಲ್ಲ ಕೂಡ ನಮಗೆ ಕ್ಲೀನಾಗಿ ಫಾಲೋ ಅಪ್ ಆಗಿದೆ. ಸೊ ನಾವು ಆಲ್ರೆಡಿ ರಿಸಲ್ಟ್ ಕೇಳ್ತಿರ್ತೀವಿ, ಕೆಲವರು ಡೌಟ್ ಪಡ್ತಾರೆ, ಕೆಲವರು ಇದು ಮಾಡ್ತಾರೆ, ಪ್ರಾಬ್ಲಮ್ ಇಲ್ಲ. ಸೊ ನಾವು ನಂಬರ್ ಡಿಸೈನ್ ಮಾಡಬೇಕಾದ್ರೆ ನಮ್ಗೆ ಕೆಲವು ಪ್ರೊಸೀಜರ್ ಇದೆ, ಅದೇ ಇದನ್ನು ಎಕ್ಸಾಜುರೇಟ್ ಮಾಡ್ತಿಲ್ಲ, ಓಕೆನಾ? ಏನಕ್ಕೆ ಅಂತ ಹೇಳ್ತೀನಿ. ಡೇಟ್ ಆಫ್ ಬರ್ತ್ ಕೊಟ್ರಿ, ದುಡ್ಡು ಕಾಸು ಸಂಬಂಧಪಟ್ಟಂಗೆ ಬೇಕು, ಸಂಬಂಧಗಳಲ್ಲಿ ಪ್ರಾಬ್ಲಮ್ ಆಗಬೇಕು, ಮದುವೆ ವಿಷಯದಲ್ಲಿ ಏನೋ ಒಂದು ಈ ಥರ ಕೇಳಿದ್ರಿ, ಅಂದರೆ ಶುಕ್ರನಿಗೆ ಸಂಬಂಧಪಟ್ಟಿದ್ದು. ನಾನೇನು ಮಾಡ್ತೀನಿ, ಉದಾಹರಣೆಗೆ 42 ಕೊಡ್ತೀನಿ, 60 ಕೂಡ ಕೊಡ್ಬೋದು ಇಲ್ಲಿ, ಸರಿನಾ? 33 ಕೂಡ ಕೊಡ್ಬೋದು. ಉದಾಹರಣೆಗೆ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ 42 ಹೋಗಿ, ಬೇರೆದು ಬೇಡ, ಏನಾದ್ರು ಒಂದು ಕೊಟ್ವಿ ಅಂತಂದರೆ ಇದಕ್ಕೆ ನನಗೆ ಕಾರಣ ಇರುತ್ತೆ. ಇದನ್ನು ನೀವೇನು ಅಡ್ವಾನ್ಸ್ ಕ್ಲಾಸಸ್ ಅಂತ ನಾನು ಏನು ಪದೇ ಪದೇ ಹೇಳ್ತಿದ್ದೆ ಅಲ್ಲಿ ಕಲಿತೀರ. ಸೊ ಒಂದೇ ಕ್ಲಾಸ್ ಮಾಡ್ತೀನಿ, ಬೇಸಿಕ್ ಗೀಸಿಕ್ಕೆಲ್ಲ ಕಲೀರಿ ಫ್ರೀಯಾಗಿ, ಎಲ್ಲರಿಗೂ ಗೊತ್ತಿರಬೇಕಿದ್ದು ಇನ್ಫಾರ್ಮೇಷನ್. ಆಗುತ್ತಾ ಮಿಸ್ಟೇಕು? ಆಗುತ್ತೆ. ಸರಿ ತಪ್ಪು ನೀವು ಡಿಬೇಟ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಮಿಸ್ಟೇಕ್ ಆಗುತ್ತಾ ಮೊಬೈಲ್ ನಂಬರಿಂದ? ಆಗುತ್ತೆ. ಯಾವ ರೀತಿ ಆಗುತ್ತೆ? ಎಲ್ಲ ನಂಬರ್ಸ್ನು ಚೆಕ್ ಮಾಡಿ, ಎಲ್ಲ ಕಾಂಬಿನೇಷನ್ಸ್ ಚೆಕ್ ಮಾಡಿ. ಮತ್ತು ಸಾಫ್ಟ್ವೇರ್ ಆಲ್ರೆಡಿ ಎಲ್ಲರಿಗೂ ಲೈಫ್ ಟೈಮ್ ಫ್ರೀ ಮಾಡ್ತಾಯಿದ್ದೀನಿ ಎಲ್ಲರಿಗೂ ಪಬ್ಲಿಕ್ಕಿಗೆ. ಅಲ್ಲಿ ನಿಮ್ಮ ನಂಬರ್ ಹಾಕಿ ಚೆಕ್ ಮಾಡಿ, ಹೇಳ್ತೀನಿ ಯಾವ ರೀತಿ ಯೂಸ್ ಮಾಡೋದು ಅಂತ ಮುಂದಿನ ದಿನಗಳಲ್ಲಿ. ಈಗ ಏನಾಗ್ತು, ಡೇಟ್ ಆಫ್ ಬರ್ತ್ ಆಯಿತು, ಟೋಟಲ್ ಹಾಕಿದ್ರಿ, ಬಂತು. ಸ್ಟಾರ್ಟ್ ಮಾಡ್ತೀರಾ, ಹುಡ್ಕೋಕೆ ಸ್ಟಾರ್ಟ್ ಮಾಡ್ತೀರಾ. ವೆಬ್ಸೈಟ್ಗಳು ಕೊಟ್ಟಿದ್ದೆ, ಯಾವ ರೀತಿ ಹುಡ್ಕೋದು ಅಂತ ಹೇಳಿದ್ದೀನಿ, ಯಾವ ರೀತಿ ಸರ್ಚ್ ಮಾಡೋದು ಅಂತ ಹೇಳಿದ್ದೀನಿ, ವೀಡಿಯೋ ಕೂಡ ಮಾಡಿದ್ದೀನಿ. ಹುಡುಕಿದ್ರಿ, ಫಸ್ಟ್ ನಂಬರ್ ಸಿಕ್ತು 7353713157. ಟೋಟಲ್ ಚೆಕ್ ಮಾಡ್ತೀರಾ, 42.
ಈ ನಂಬರ್ ಸರಿ ಇದೆಯಾ ಅಂತ ಕಳಿಸ್ತೀರ. ನಾನೇನಂತ ಹೇಳ್ತೀನಿ, ಯಾವಾಗಲೂ 3ರಿಂದ 5 ನಂಬರ್ ಕಳಿಸಿ, ಒಂದೇ ನಂಬರ್ ಫೈನಲ್ ಮಾಡಬೇಡಿ ಅಂತ. ಸರಿ, ಹುಡುಕ್ತೀವಿ ಅಂತ ಹುಡುಕಿದ್ರಿ, ಸ್ವಲ್ಪ ಚೇಂಜಸ್ಸು, ಸ್ವಲ್ಪ ಸ್ವಲ್ಪ ಬದಲಾವಣೆ, ನಂಬರ್ ಸ್ವಲ್ಪ ಶಫಲ್ ಆಗಿರೋದಿರೋ ನಂಬರ್ಗಳೇ ಏನೋ ಸ್ವಲ್ಪ ಬದಲಾವಣೆ, ಸೇಮ್ ಟೋಟಲ್ 42 ಆಯಿತು. ನಿಮ್ಮ ಪೇಷನ್ಸ್ ಇತ್ತು, ತಾಳ್ಮೆ ಇತ್ತು, ಇನ್ನೂ ಒಂದು ಸಲ ಚೆಕ್ ಮಾಡಿದ್ರಿ. ಈಗ ಬೇರೆ ಯಾವುದೋ ಸೀಕ್ವೆನ್ಸು, ಅರೇಂಜ್ಮೆಂಟ್ಗಳು ಬೇರೆ. ಸ್ಟಾರ್ಟಿಂಗ್ ಎಂಡಿಂಗ್ 777 ಬಿಡಿ. ಕೆಲವರು ಯಾರೋ ಕೇಳಿದ್ರು ಸ್ಟಾರ್ಟಿಂಗ್ ಎಂಡಿಂಗ್ ಮಧ್ಯೆ ಎಲ್ಲ ಇದಿರಬೇಕು ಅಂತ, ನಾನು ಅದನ್ನು ಫಾಲೋ ಮಾಡಲ್ಲ, ಅದು ಗೊತ್ತಿಲ್ಲ ನನಗೆ ಅದು ಯಾವ ಥರ ಅಂತಂದ್ಬಿಟ್ಟು ನಾನು ನಾರ್ಮಲಾಗಿ ಜೋಡಿಗಳೇ ನೋಡ್ತೀನಿ. ಆ್ಯಂಡ್ ಅರೇಂಜ್ಮೆಂಟ್ ಅಂದರೆ ಯಾವ್ಯಾವ ನಂಬರ್ಗಳು ಯಾವ ರೀತಿ ಕಾಣ್ತಾ ಇವೆ. ಸರಿ ಆಯಿತು, ಇದೂ ಆಯಿತು. ನೆಕ್ಸ್ಟ್ ಏನು ಮಾಡ್ತೀರಾ, ಇನ್ನೊಂದು ನಂಬರ್ ಹುಡ್ಕೋದ್ರಿ, ಈಗ ಇನ್ನೊಂದು ನಂಬರ್ ಬಂತು. ಫೈನಲಿ 5 ನಂಬರ್ 5 ನಂಬರ್ ಬಂತು. ಕರೆಕ್ಟಾಗಿ ನೋಡಿ ಈಗ, ಆಯಿತಾ. 3157 ಸಮಥಿಂಗ್ ಈ ನಂಬರ್ನ ನಿಮಗೆ ಕೊಟ್ಟೆ ಅಂತಂದರೆ ಈ ನಂಬರ್ಸ್ ಇರಬೇಕು ನಿಮಗೆ, ಒಟ್ಟಿಗೆ ಇರಬೇಕು ಅಂತ. ಇಲ್ಲಿ ಒಟ್ಟಿಗೆ ಇದೆಯಾ, ಇಲ್ಲೂ ಒಟ್ಟಿಗೆ ಇದೆಯಾ, ಇಲ್ಲೂ ಕೂಡ ಒಟ್ಟಿಗೆ ಇದೆಯಾ, ಇಲ್ಲೂ ಒಟ್ಟಿಗೆ ಇದೆ, ಆ್ಯಂಡ್ ಇಲ್ಲೂ ಕೂಡ ಈ ಜಾಗದಲ್ಲಿ. ಈಗ ಈ ನಂಬರ್ಗಳನ್ನ ಕಳಿಸ್ಬಿಟ್ಟು ನಾನು ನಂಬರ್ ಡಿಸೈನ್ ಕೇಳಿದ್ರೆ ಸುಮಾರು ನಂಬರ್ ಫಸ್ಟ್ನೇದು ಎಸ್ಪೆಷಲಿ ಇದನ್ನು ಆಲ್ಮೋಸ್ಟ್ ಎಲ್ರಿಗೂ ನಾನು ಸಜೆಸ್ಟ್ ಮಾಡಲ್ಲ. ಫಸ್ಟ್ ಪ್ರಿಫರೆನ್ಸ್ ಇದಿರುತ್ತೆ ನಂದು, ಡಿಪೆಂಡಿಂಗ್ ಆನ್ ನಿಮ್ಮ ಚಾರ್ಟ್, ಓಕೆನಾ. ಸೆಕೆಂಡ್ ಬಂದು ಇಲ್ಲಿಗೆ ಬರ್ತೀನಿ, 3 4. ಸಪೋಸ್ ಈ ರೀತಿ ನೀವು ಕಳಿಸಿದ್ರಿ ಅಂತಂದರೆ, ಬಟ್ ನಿಮ್ಮ ಚಾರ್ಟ್ ಯಾವ ರೀತಿ ಇದೆ ಅಂತ ನಾನು ನೋಡ್ದು ಅದನ್ನು ಅನಾಲಿಸಿಸ್ ಮಾಡಿ ಏನೇನು ಸ್ಟೆಪ್ನ ಫಾಲೋ ಮಾಡ್ತೀನಿ ಇಷ್ಟೂ ಕೂಡ ಚೆಕ್ ಮಾಡಿ. ನಂಬರ್ ಯಾವ್ದು ಮಿಸ್ ಆಗಿದೆ, ಯಾವ ದಿವಸ ನಡೀತಾ ಇದೆ, ಯಾವ ರೀತಿ ಆಗಿತ್ತು, ಜೀವನ ಯಾವ ರೀತಿ ನಡೀತಾ ಇದೆ, ನಂಬರ್ ಯಾವ ಏಜಲ್ಲಿ ಚೇಂಜ್ ಮಾಡ್ತಾ ಇದ್ದೀರಾ, ಆ ಏಜಲ್ಲಿ ನಿಮ್ಮ ಕಮಿಟ್ಮೆಂಟ್ ಏನು. ಈಗ ಸ್ವಲ್ಪ ವಯಸ್ಸಾಯಿತು, ದುಡಿಯೋ ಟೈಮು, ಸಾಲಗಳು ಹೊರೆ, ಹೊರಗಡೆ ಕಮಿಟ್ಮೆಂಟ್ ಇರಬಹುದು. ಏಜಲ್ಲಿ ಇದ್ದೀರಾ, ಇವಾಗ ಒಂದು ಆರಾಮಾಗಿ ಸೆಟ್ಲ್ ಆಗ್ತಿದ್ದೀರಾ, ಕಮಿಟ್ಮೆಂಟ್ ಬೇರೆ. ಸೊ ಫಾಸ್ಟಾಗಿ ಕೆಲಸ ಮಾಡ್ಬೋದಾ, ಸ್ಲೋ ಕೆಲಸ ಮಾಡ್ಬೋದಾ, ಸಾಲಗಳು ಬ್ಯಾಲೆನ್ಸ್ ಆದರೆ ಸಾಕು, ಸಂಬಂಧಗಳಲ್ಲಿ ಪ್ರಾಬ್ಲಮ್ ಇದೆಯಾ, ಏನಕ್ಕೆ ಶುಕ್ರಂದು ಅದಕ್ಕೋಸ್ಕರ ಸಾಲ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಏನಕ್ಕೆ 42 ಶುಕ್ರ 6 ಅದ್ರ ಬಗ್ಗೆ ಮಾತಾಡೋದ್ರಿಂದ ಸಾಲ ಈ ರೀತಿ ಹೇಳ್ತಾ ಇದ್ದೀನಿ. ಲಕ್ಸುರಿ ಐಟಮ್ಸ್ ಆಗಿರ್ಬೋದು, ನಂಗೆ ಹೈಫೈ ಜೀವನ ಬೇಕು, ಏನೇ ಮಾಡಿದ್ರು ಏನೋ ಸರಿ ಆಗ್ತಾ ಇಲ್ಲ, ನಂಬರಿಂದ ನಾನು ಸಂಬಂಧಗಳನ್ನ ಹೀಲ್ ಮಾಡ್ತೀನಿ, ಈ ರೀತಿ ಏನೋ ಒಂದು ನೀವು ಏನು ಕಲ್ತಿರೋರು ಕಲ್ತಿಲ್ದಿರೋರು ಏನೇ ಆದರೂ ಕೂಡ ಈ ಅರ್ಧ ಬರ್ಧ ಅಥವಾ ಈಗ ಹುಡುಕ್ತಾನೆ ಇರ್ತೀರ, ಆಯಿತಾ. ನಮ್ಮದು ವೀಡಿಯೋ ಯಾರ್ದೋ ಸಜೆಷನಿಂದ ಬಂದಿರುತ್ತೆ ಅಥವಾ ನಮ್ಮ ಸಜೆಸ್ಟೆಡ್ ವೀಡಿಯೋಸಲ್ಲಿ ಬಂದಿರುತ್ತೆ. ಸೊ ಎಲ್ಲನೂ ಪರ್ಫೆಕ್ಟ್ ಅಂತನಲ್ಲ, ಬಟ್ ಇದರಿಂದ ತುಂಬ ಹಿಂದೆ ಡೀಪಾಗಿ ನೀವು ಕೆಲಸನ ಮಾಡಬಹುದು. ತುಂಬ ಜನ ಇದನ್ನು ಮಾಡೋರಿದ್ದಾರೆ, ತುಂಬ ಜನ ಅವ್ರ ಹೆಸರು ಚೆನ್ನಾಗಾಗಿದೆ, ಅವ್ರು ವೀಡಿಯೋಸ್ ಮಾಡೋ ಅವಶ್ಯಕತೆ ಇಲ್ಲ, ಅವ್ರು ಮಾಡಲ್ಲ, ಬಟ್ ತುಂಬ ಜನ ಇದನ್ನು ಮಾಡೋರಿದ್ದಾರೆ. ಹಾಗಾಗಿ ಏನಾಗುತ್ತೆ ಅಂತಂದರೆ ಈ ಎಲ್ಲ ಡೀಟೇಲ್ಸ್ಗಳನ್ನೂ ನೋಡ್ದೇ ಮತ್ತು ನಿಮಗೆ ಆಪ್ಷನ್ ಕೊಟ್ಟರೆ ನೀವೇನು ಮಾಡ್ತೀರಾ, ಇದ್ರಲ್ಲಿ ಯಾವ್ದಾದ್ರು ನಂಬರ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ರೀತಿ ಸೆಲೆಕ್ಟ್ ಮಾಡ್ತೀರಾ?
ಸಾಫ್ಟ್ವೇರ್ ಕಳಿಸಿ, ಇದು ಫ್ರೀ ಸಾಫ್ಟ್ವೇರ್ ಅಲ್ಲಿ ಹೇಳಿದ್ನಲ್ಲ, ಲೈಫ್ ಟೈಮ್ ಆ್ಯಕ್ಸಸ್ ಅದು ಎಲ್ಲರಿಗೂ. ನಾನು ಯಾವ ರೀತಿ ಯೂಸ್ ಮಾಡೋದು ಹೇಳ್ತೀನಿ, ರೆಗ್ಯುಲರ್ ಅಪ್ಡೇಟ್ ಮಾಡ್ತೀನಿ ಎಲ್ಲನೂ, ಲೋಶೋ, ವೇದಿಕ್, ಮುಂದೆ ರೆಮಿಡೀಸ್ಗಳು ಎಲ್ಲನೂ ಕೂಡ ಒಂದರಲ್ಲೇ ಬರೋಂಗೆ ಉಪಯೋಗಿಸ್ಕೊಳ್ಳಿ. ಬಟ್ ನಾನು ವಿತೌಟ್ ಕನ್ಸಲ್ಟೇಷನ್, ಪರ್ಸ್ನಲ್ ಕನ್ಸಲ್ಟೇಷನ್ ಇದು ಮಾಡಲ್ಲ, ಆಯಿತಾ? ಫ್ರೀ ಅಂತಲ್ಲ, ಪೇಯ್ಡ್ ಕನ್ಸಲ್ಟೇಷನ್ ಮಾಡ್ತೀನಿ, ನಾನು ಇದು ಮಾಡಲ್ಲ. ಈಗ ಏನಕ್ಕೆ ಇದು ಪೇಯ್ಡ್ ಫ್ರೀ ಹೇಳ್ತೀನಿ ಅಂದರೆ, ಕೆಲವು ಪ್ರಾಬ್ಲಮ್ಸ್ ಆಯಿತು, ಫಿಕ್ಸ್ ಆಗಿಬಿಟ್ಟಿದ್ದೀರಿ. ಫ್ರೀ ಅನ್ನೋದು ಅಥವಾ ಪೇ ಅನ್ನೋದು ಒಳ್ಳೇದು ಮಾಡ್ತೀವಿ ಅನ್ನೋದು ತುಂಬ ಮಿಸ್ಟೇಕು. ಸೊ ಸ್ಟ್ಯಾಂಡರ್ಡ್ ಆಗಿರಲಿ, ಅದು ನಿಮ್ಮ ಚಾಯ್ಸ್, ಅದು ನೀವು ಬೇಕು ಬೇಡ. ಇದಿಷ್ಟರಲ್ಲಿ ಹೆಂಗೆ ನಂಬರ್ ಸೆಲೆಕ್ಟ್ ಮಾಡಿ ಅಂತಂದರೆ, ನಾನು ನನ್ನದೇ ಆದ ಕಾರಣ ಕೊಡ್ತೀನಿ, ಕೆಲವರು ನಂಬರ್ ರಿಜೆಕ್ಟ್ ಮಾಡ್ತೀನಿ. ನಿಮ್ಮ ಬ್ಯಾಡ್ ಲಕ್ ಅಂದ್ಕೊಳ್ಳಿ, ಆಯಿತಾ? ನಾನು ರಿಜೆಕ್ಟ್ ಮಾಡೋ ನಂಬರೇ ಫಸ್ಟ್ ಬಂತು ಅಂತಂದರೆ ನಾನು ಅದು ಯೂಸ್ ಮಾಡಬೇಡಿ ಅಂತೀನಿ. ನೀವು ವಾದ ಮಾಡೋದ್ರೆಲ್ಲ ಟೋಟಲ್ ಬರ್ತಾಯಿದೆ, ಉಪಯೋಗಿಸ್ಬೋದು, ಈ ರೀತಿ ಎಲ್ಲ ಕೇಳ್ತು ಅಂತಂದರೆ ನನ್ನ ಕಾರಣ ಇದೆ, ಏನಕ್ಕೆ ಮಾಡಬಾರ್ದು, ಇದನ್ನು ಯಾಕೆ ಕೊಡಬಾರ್ದು, ಯಾವ ನಂಬರ್ಗಳ ಮಧ್ಯೆ ಯಾವ ನಂಬರ್ ಸಿಗಾಕೋದಿದೆ, ಪ್ರತಿಯೊಂದು ನನಗೆ ನನ್ನ ಕಾರಣ ಇರುತ್ತೆ. ಅದು ನಿಮ್ಗೆ ವರ್ಕ್ ಆಗಲ್ಲ. ಏನಕ್ಕೆ ನೀವು ನಿಮ್ಮ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನು ಕೊಟ್ಟು ನಿಮ್ಮ ಟೈಮ್ ಕೊಟ್ಟು ಕಾದು ನನಗೆ ಕೇಳ್ತಿರ್ತೀರ, ನನಗೆ ನನ್ನ ಜವಾಬ್ದಾರಿ ಇರುತ್ತೆ. ನಂಬರ್ ಹುಡುಕಿ ಅಂತ ಹೇಳಿದ್ಮೇಲೆ ನಂಬರ್ ಹುಡ್ಕೋಕೆ ಹೇಳ್ತೀನಿ. ಸೇಮ್ ಪ್ರೊಸೀಜರ್ನ ಇದ್ರ ನಾವು ಕೂಡ ಫಾಲೋ ಮಾಡ್ತೀವಿ. ಅಂದರೆ ಒಂದು ನಂಬರ್ ಫೈನಲ್ ಮಾಡೋಕ್ಕೆ ಇಷ್ಟು ನಂಬರ್ ನಾವು ಕೂಡ ಹುಡುಕಿರ್ತೀವಿ, ಆಯಿತಾ? ನಮ್ಮ ಅಸೋಸಿಯೇಟ್ ಇದ್ದರು ಹುಡುಕ್ತಾಯಿದ್ರು, ಫುಲ್ ಇದೇ ಕೊಟ್ಟಿದ್ರು, ಇದೇ ಫೈನಲ್ ಈ ಥರ ಒಂದು ನಂಬರ್ ಕೊಟ್ಟು ಇದರಲ್ಲಿ ನಾನೇನು ಮಾಡ್ತೀನಿ, ಒಂದು ನಂಬರ್ ಫೈನಲ್ ಮಾಡಿ 4 ನಂಬರ್ನ ರಿಜೆಕ್ಟ್ ಮಾಡ್ತೀನಿ, ಆಯಿತಾ? ಚಾರ್ಟ್ ಫ್ಯೂಚರಲ್ಲಿ ಸಿಕ್ಕರು ಉಪಯೋಗಿಸೋಣ, ಬಟ್ ಈ ಸದ್ಯಕ್ಕೊಂದು ಬೇಡ. ಈಗೇನಾಗುತ್ತೆ, ಇದೇ ಸೀಕ್ವೆನ್ಸ್ಗಳು ನಿಮಗೂ ಸಿಗ್ತಾ ಇದೆ, ನೀವುಗಳು ಕೊಡಿಸ್ತಾ ಇದ್ದೀರಾ, ಆನ್ಲೈನ್ ವೆಬ್ಸೈಟು ಎಲ್ರಿಗೂ ಸಿಗುತ್ತೆ. ನಂಬರ್ನ ಚಾಯ್ಸ್ ಮಾಡಿ ಅಂತ ಕೇಳಿದಾಗ ಈ ರೀತಿ ಅಲ್ಲ, ನಿಮ್ಗೊಂದು ಆಪ್ಷನ್ ಸಿಗ್ತಾ ಕಳಿಸಿದ್ರ ಚೆನ್ನಾಗಿತ್ತಾ ಚೆನ್ನಾಗಿದೆ ಅಂತ ಹೇಳ್ತೀನಿ, ಸೆಕೆಂಡ್ ಆಪ್ಷನ್ ನೋಡೋಕೆ ಹೇಳ್ತೀನಿ. ಹುಡ್ಕೋದು ಬಂತು ಅಂತಂದಮೇಲೆ ಹುಡ್ಕೋಕ್ಕೇನು, ನಿಮ್ಮ ಲೈಫ್ ನೀವು ಸರಿ ಮಾಡ್ಕೋತಿದ್ದೀರಲ್ವಾ? ಬಟ್ ನೀವೇನು ಮಾಡ್ತೀರಾ, ಇಲ್ಲ ಇಲ್ಲ ಒಂದೇ ಸಾಕು, ಬಂತು ಸಿಕ್ತು. ಏನಕ್ಕೆ ಅಂದರೆ ಹುಡ್ಕಬೇಕಾದ್ರೆ ತುಂಬ ಹುಡುಕ್ಬೇಕು, ನಂಬರ್ ಸಿಗಲ್ಲ. ಆಟೋಮೆಟಿಕ್ಕಾಗಿ ಏನು ಮಾಡ್ತೀರಾ, ಸಾಕಲ್ಪ, ಆಯಿತಾ? ಅರ್ಧ ಬರ್ಧ ಸ್ಯಾಟಿಸ್ಫೈ ಆಗಬೇಕಂದ್ರೆ ಅರ್ಧ ಬರ್ಧದಲ್ಲಿ ನಿಲ್ಲಿಸ್ತೀರ. ಇದನ್ನ ನೆನ್ಪಿಟ್ಕೊಳ್ಳಿ. ಈ ರೀತಿ ನಿಮ್ಗೆ ಆಪ್ಷನ್ ಸಿಕ್ಕಿದಾಗ, ಈ ರೀತಿ ನಂಬರ್ ಸಿಕ್ಕಿದಾಗ, ಈ ರೀತಿ ನಿಮಗೆ ಏನು ಎಲ್ಲ ಆಪ್ಷನ್ಗಳು ಸಿಕ್ಕಿ ಈ ಥರ ನಿಮಗೆ ಸಿಕ್ಕಿದಾಗ ಏನು ಮಾಡ್ತೀರ ಅನ್ನೋದಕ್ಕೆ ತುಂಬ ಮಾಹಿತಿಗಳು ಬೇಕು, ಆಯಿತಾ? ಇದು ಎಕ್ಸಾಜುರೇಟ್ ಮಾಡೋಕ್ಕಲ್ಲ, ಕೇಳಿ ಅಂತಲ್ಲ. ನಂಬರ್ 5 ಇದೆ, 5ರಲ್ಲಿ ಒಂದು ನಂಬರ್ ಮಾತ್ರ ಉಪಯೋಗಿಸ್ತೀರಾ ಯಾವ ರೀತಿ. ಆಮೇಲೆ ಅಟ್ ಎ ಟೈಮ್ 2 ನಂಬರ್ ಪರ್ಚೇಸ್ ಮಾಡಬೇಡಿ. ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಅಟ್ ಎ ಟೈಮ್ 2 ನಂಬರ್ ಆ್ಯಕ್ಟಿವೇಟ್ ಮಾಡಬೇಡಿ. ಒಂದು ನಂಬರ್ ನೀವು ತೊಗೊಂಡ್ರಿ, ಸೆಕೆಂಡ್ ನಂಬರ್ ತೊಗೊಳ್ಳಿ, ಬಟ್ ಲೇಟಾಗಿ, ಮಿನಿಮಮ್ ಒಂದು 3, 2.5 3 ತಿಂಗಳು ಬಿಟ್ಟು ಇದೆರಡನ್ನು ಫಾಲೋ ಮಾಡಿ. ಇಲ್ಲ ಏನಾಗುತ್ತೆ ಅಂದರೆ ರಿಸಲ್ಟ್ ಸಿಗೋಲ್ಲ. ಆಮೇಲೆ ಏನು, ಇವತ್ತು ನಂಬರ್ ಚೇಂಜ್ ಮಾಡಿದ್ರೆ ನಾಳೆನೇ ಒಳ್ಳೇದಾಗ್ಬಿಡುತ್ತಾ? ಎಷ್ಟೊಂದು ಜನಕ್ಕೆ ಒಳ್ಳೇದಾಯಿತು, ಎಷ್ಟೊಂದು ಜನಕ್ಕೆ ನಿಧಾನಕ್ಕಾಯಿತು, ಎಷ್ಟೊಂದು ಜನಕ್ಕೆ ನಂಬರೇ ಸಿಕ್ಕಿಲ್ಲ, ನಂಬರ್ ಚೇಂಜ್ ಮಾಡೋ ಟೈಮೇ ಬರಲಿಲ್ಲ.
ಆದರೆ ನೀವೇನು ಮಾಡ್ತಾಯಿದ್ದೀರಾ? ಕಲಿತೆ, ಗೊತ್ತಾಯಿತು, ಹುಡುಕ್ತೆ, ಸಿಕ್ತು, ಸರಿ ಅಲ್ವಾ, ಸರಿ ಅಲ್ವಾ? ಈ ರೀತಿ ಉಪಯೋಗಿಸಿದ್ರೆ ನನಗೆ ಪ್ರಾಬ್ಲಮ್ ಇಲ್ಲ, ನನಗೆ ವಿಷಯ ಬಂದೆಲ್ಲ ನನಗೆ ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಕಳಿಸಿದಾಗ ನಾನು ಇದನ್ನು ಉಪಯೋಗಿಸ್ಬಿಡಿದ್ರೆ ನನ್ನ ಕಾರಣ ಇರುತ್ತೆ. ಚಾರ್ಟ್ ನೋಡ್ತೀನಿ, ನಂಬರ್ಸ್ ನೋಡ್ತೀನಿ, ರಿಜೆಕ್ಟ್ ಮಾಡ್ತೀನಿ, ಆಯಿತಾ? ನಾನು ಯಾವ ನಂಬರ್ ರಿಜೆಕ್ಟ್ ಮಾಡ್ತೀನಿ, ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಈ ನಂಬರ್ ಈ ನಂಬರ್ ರಿಜೆಕ್ಟ್ ಮಾಡ್ತೀನಿ, ಈ ನಂಬರ್ ಈ ನಂಬರೇ ನೀವು ಕಳಿಸಿದ್ರಿ ಅಂದರೆ ನಾನು ಫಸ್ಟೇ ಈ ನಂಬರ್ ಬಂದರೆ ನಾನು ಇದನ್ನು ಒಪ್ಪಲ್ಲ, ಬೇರೆ ನಂಬರ್ ಹುಡುಕಿ ಅಂತ ಹೇಳ್ತೀನಿ. ಸೆಕೆಂಡ್ ಇದು ಬಂತು ಅಂದರೆ ಒಪ್ಪಲ್ಲ. ಅದು ನಿಮಗೆ ಯಾವ ರೀತಿಯಾದರೂ ಆಗ್ಬೋದು. ಅಂದರೆ 2 3 ಇದೇ ಥರ ನನಗೆ ನಾನು ಒಪ್ತಾ ಇರೋ ನಂಬರ್ ಕಳಿಸ್ಬಹುದು, ನಾನಿಲ್ಲ ಅನ್ಬೋದು. ಅದನ್ನೇ ನೆಗೆಟಿವ್ ಆಗಿ ತೊಗೊಂಡ್ರು ಪಾಸಿಟಿವ್ ಆಗಿ ತೊಗೊಂಡ್ರು ನಾನಂತೂ ಕನ್ವಿನ್ಸ್ ಮಾಡಲ್ಲ. ಕೆಲವರು ಹೇಳ್ತೀರಾ ನಂಬರ್ ನಮ್ಮ ಹತ್ರ ತೊಗೊಳ್ಳಿ ಏನು ಮಾಡ್ತೀರಾ, ನಾವು ನಂಬರ್ ಫೋಕಸೇ ಮಾಡ್ತಾ ಇಲ್ಲ. ನಂಬರ್ ನಮ್ಮ ಹತ್ರ ತೊಗೊಳಂಗಿದ್ರೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ನಿಮ್ಗೆ ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ. ಆಮೇಲೆ ಯಾವಾಗಲೂ ಅಷ್ಟೇ ಪ್ರೂವ್ ಮಾಡ್ತಾ ಹೋಗ್ಬಾರ್ದು. ಪ್ರೆಸೆಂಟ್ ಕೊಟ್ಟಿದ್ದೀನಿ ನೋಟ್ಸು, ಉಪಯೋಗಿಸ್ಕೊಳ್ಳಿ. ನಮಗೆ ಕ್ವಶನ್ ಮಾಡಿದ್ರೆ ಆನ್ಸರ್ ಮಾಡೋದು ಬಿಡೋದು ನನಗೆ ಬಿಟ್ಟಿದ್ದು, ಓಕೆನಾ? ಅಲ್ಲೇನಾಗುತ್ತೆ, ಒಂದು ಕಾರಣ ಇದೆ, ಒಂದು ಉದ್ದೇಶ ಇದೆ, ಎಲ್ಲರೂ ಕೂಡ ಕ್ವಶನ್ ಮಾಡ್ತಾರೆ, ಎಲ್ಲರೂ ಕೂಡ ಕೇಳ್ತಾರೆ, ಅದೆಲ್ಲದಕ್ಕೂ ಆನ್ಸರ್ ಮಾಡ್ತಾ ಕೂತ್ರೆ ಟೈಮ್ ವೇಸ್ಟು. ನೀವು ಅಷ್ಟೇ, ಯಾರು ಸುಮ್ಮನೆ ಕಾಟಾಚಾರಕ್ಕೆ ವೇಸ್ಟಾಗಿ ಟೈಮ್ ಇದು ಕ್ವಶನ್ ಕೇಳ್ತಾರೆ, ಯೂಸ್ ಇಲ್ಲ. ಉಪಯೋಗ ಆಗೋ ಮಾತು ಮಾತಾಡಿ, ಎಲ್ಲರಿಗೂ ಒಳ್ಳೆಯದು. ಈಗೇನಾಗುತ್ತೆ, ಇಲ್ಲಿ ನೀವು ಡಿಬೇಟ್ ಮಾಡ್ತಾ ಕೂತ್ರೆ, ಆರ್ಗ್ಯುಮೆಂಟ್ ಮಾಡ್ತಾ ಕೂತ್ರೆ ನಾನು ಒಪ್ಪಲ್ಲ, ಹಂಗೂ ಯೂಸ್ ಮಾಡ್ತೀನಿ ಅಂದರೆ ಯೂಸ್ ಮಾಡಿ. ಸುಮಾರು ಜನ ನಂಬರ್ ಇದೇ ಥರ ಚೇಂಜ್ ಮಾಡಿದ್ದೀರಾ, ಸುಮಾರು ಜನ ಕೇಳಲ್ಲ, ಕೇಳ್ತೀರಾ, 3-4 ನಂಬರ್ ಚೇಂಜ್ ಮಾಡಿಸ್ತೀನಿ, ಒಪ್ಪಲ್ಲ. ಕಾಂಬಿನೇಷನ್ಸ್ಗಳು ಚೇಂಜ್ ಮಾಡಿ ಕೇಳ್ತೀನಿ, ಒಪ್ಪಲ್ಲ. ಝೀರೋಸ್ ಇರುತ್ತೆ, ಯೂಸ್ ಮಾಡ್ತೀರಾ, ಸರಿ ಆಯಿತು, ಟೋಟಲ್ ಮ್ಯಾಚ್ ಆಗ್ತಿದೆ, ಸ್ಟಾರ್ಟಿಂಗಲ್ಲಿ ಬರಲಿ ಅಂತ ಬಿಟ್ಟಿರ್ತೀನಿ, ಅದ್ಯಾಕೆ ಬರಲ್ಲ, ಇದ್ಯಾಕೆ ಬರಲ್ಲ, ಅದ್ಯಾಕೆ ಯೂಸ್ ಮಾಡಬಾರ್ದು, ಇದ್ಯಾಕೆ ಯೂಸ್ ಮಾಡಬಾರ್ದು. ಏನಕ್ಕೆ ಯಾರು ಹೇಳಿದ್ರು ಅದ್ರ ಜೊತೆಯಲ್ಲಿ ಬೇರೆಯವ್ರು ಹೇಳಿರೋದು ಕೂಡ ಮಿಕ್ಸ್ ಆಗುತ್ತೆ, ಕ್ರಾಸ್ ಚೆಕ್ ಮಾಡ್ತೀರಾ ಅಷ್ಟೇ, ಎಲ್ಲಿಗೂ ಹೋಗಲ್ಲ. ಆ್ಯಂಡ್ ನಂಬರ್ ಚೇಂಜ್ ಈಸಿ, ಮನೇಲಿ ಕೂತಿರ್ತೀರಾ, ಹುಡುಕ್ತೀರಾ, ಬುಕ್ ಮಾಡ್ತೀರಾ, ಮನೆಗೆ ಬಂತು ಸರಿ, ಆ್ಯಕ್ಟಿವೇಶನ್ ಯಾವ ದಿನ ಹಾಕ್ಬೇಕು, ಏನು ಎತ್ತ ವಗೇರ ವಗೇರ, ಯಾವ ರೀತಿ ಕಾಲ್ ಆ್ಯಕ್ಟಿವೇಟ್ ಮಾಡಬೇಕು, ಯಾರೂ ಫಾಲೋ ಮಾಡಲ್ಲ. ಇದೆಲ್ಲನೂ ಮಾಡ್ದೇ, ಮಾತಾಡ್ದೇ, ಡಿಸ್ಕಸ್ ಮಾಡ್ದೇ ನಂಬರ್ ಫೈನಲ್ ಮಾಡಿದಾಗ ನಾನು ನಂಬರ್ ಇದು ಬೆಟರ್ ನಂಬರ್ ಹುಡುಕಿ ಅಂತಂದಾಗ ಪರ್ಸ್ನಲ್ ತೊಗೊಂಡು ಸುಮ್ಮ ಸುಮ್ಮನೆ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ನೀವೇನು ನಂಬರ್ ಹುಡುಕ್ತಾ ಇದ್ದೀರಾ, ನಂಬರ್ ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂತ ಹೇಳ್ತೀನಿ, ಆಯಿತಾ? 5 ನಂಬರ್ಲಿ 2 ಆಪ್ಷನ್ ಇದೆ, 2 ನಂಬರಲ್ಲಿ ಬೆಸ್ಟ್ ಆಪ್ಷನ್ ಯಾವುದು? ಕಮ್ಯುನಿಕೇಷನ್ ಥ್ರೂನೇ ಆಗೋದದು. ಮಾತಾಡಬೇಕು, ಕೇಳಬೇಕು, ನಾನು ನಿಮ್ಗೆ ಕೆಲವು ಹೇಳಬೇಕು, ಏನು ನಡೀತಿದೆ ಮಾತಾಡಬೇಕು, ಆ ರೀತಿ. ಇದನ್ನು ಇಷ್ಟು ದಿನ ಹೇಳೋ ಅವಶ್ಯಕತೆ ಇರಲಿಲ್ಲ, ಆಯಿತಾ? ಈಗ ಏನಾಗ್ತಿದೆ ಅಂದರೆ ಎಲ್ಲ ಕೂಡ ಎಡವಟ್ಟಾಗ್ತಿದೆ, ಪ್ರತಿಯೊಂದು ಎಡವಟ್ಟಾಗ್ತಿದೆ. ಹೇಳಿದರು ಕೆಲವು ವಿಷಯಗಳು ಕೆಲವರು ಹೇಳಿದರು, ಈಗೇನಾಗ್ತದೆ ಅಂದರೆ ಎಲ್ಲ ಬರೀ ಮಿಸ್ಟೇಕೇ ಆಗ್ತಾಯಿದೆ. ಸೊ ಅಷ್ಟೊಂದು ಇದಾಗಬೇಕಾದ್ರೂ ಒಂದು ಫಾರ್ಮೇಟಿಗೆ ಬರಲಿ ಅಂತ ಅಂದ್ಬಿಟ್ಟು ಕಂಫರ್ಟೇಬಲ್ ಆಗಿತ್ತು, ಅವಶ್ಯಕತೆ ಇತ್ತು, ಕೇಳಿ, ಯಾವುದನ್ನು ಫೋರ್ಸ್ ಮಾಡಲ್ಲ. ನಿಮಗೆಲ್ಲ ಗೊತ್ತಾಯಿತು, ನಿಮ್ಮ ತಿಳುವಳಿಕೆ ಇದೆ, ನೀವು ಉಪಯೋಗಿಸಿರೋದು ಸರಿ ಅಂದರೆ ನೀವು ಚೂಸ್ ಮಾಡಿ. ನನ್ನ ಕೇಳಿದ್ರೆ, ನನಗೆ ಪರ್ಸ್ನಲ್ ಆಗೋ ಗ್ರೂಪಲ್ಲೋ ಎಲ್ಲ ಒಂದು ಕಡೆ ನೀವು ಕೇಳಿದ್ರೆ ನಾನು ಅದು ಯೂಸ್ ಮಾಡಿಬಿಡಿ ಅಂದರೆ ಅದನ್ನು ಯೂಸ್ ಮಾಡಬೇಡಿ.
ಆಯಿತಾ? ರೆಸ್ಪೆಕ್ಟ್ ಮೇಲೆ ಅಲ್ಲ, ಅಥವಾ ನಾವು ಇದು ಕ್ಯಾನ್ಸಲ್ ಮಾಡಬೇಕು ಅಥವಾ ಇವರೇನೋ ಹೇಳಿದ್ರು ಅಂತಲ್ಲ. ನನಗೆ ಕೇಳಿದಾಗ ನನ್ನ ಜವಾಬ್ದಾರಿ ಅದು. ಯಾರು ಕೇಳ್ತಾರೋರ್ಗೆ ಉತ್ತರ ಕೊಡೋದು ಯಾವುದೇ ಜ್ಯೋತಿಷ್ಯ ಇದ್ರೂ ಅವರ ಒಂದು ಜವಾಬ್ದಾರಿ, ಜ್ಯೋತಿಷ್ಯ ಫೀಲ್ಡಲ್ಲಿ ಇರೋವಂಥವ್ರದ್ದು. ಇಲ್ಲೇನಾಗುತ್ತೆ ಅಂದರೆ ಎಮೋಷನಲ್ ಆಗಿ ಅಥವಾ ಹುಡುಕಿ ಹುಡುಕಿ ಬೇಜಾರಾಗಿ ಸುಮಾರು ಜನ ಬರೀ ಅದನ್ನೇ ಹೇಳ್ತೀರಾ, ಬರೀ ಬ್ಲೇಮ್ ಮಾಡ್ತೀರಾ, ಫುಲ್ ಕಲ್ತಿರಲ್ಲ, ಕಲ್ತಿರೋರು ಮತ್ತೆ ಕೇಳಲ್ಲ. ನಿಮ್ಗೇನೋ ಸರಿ ಅನ್ನಿಸ್ತು ಉಪಯೋಗಿಸ್ತೀನಿ, ದುಡ್ಡು ಬಂದುಬಿಡಬೇಕು, ನೆಮ್ಮದಿಯಾಗಿದ್ಬಿಡಬೇಕು, ಆಗಲ್ಲ. ನೀವು ಎಷ್ಟು ಅರ್ಜೆಂಟ್ ಮಾಡ್ತೀರಾ ಆಗಲ್ಲ, ಎಷ್ಟು ಇದು ಮಾಡ್ತೀರಾ ಆಗಲ್ಲ. ಏನಾಗುತ್ತೆ, ಸ್ವಲ್ಪ ದಿನ ಹುಡುಕಿ ತಾಳ್ಮೆ ಇರಲ್ಲ, ನಂಬರ್ ಹುಡ್ಕೊಡ್ತಾಯಿದ್ರು ಅವ್ರದ್ದು ಕರೆಕ್ಟಾಗಿ ಮಾತಾಡಿರಲ್ಲ, ಈ ರೀತಿ ನಡೀತಾನೇ ಇರುತ್ತೆ. ಈ ಒಂದು ವ್ಯಕ್ತಿಗೆ ಒಂದು ನಂಬರ್ನ ಕೊಡಬೇಕಾದ್ರೆ ಇದು ಹುಡುಕಿರೋದು, ಇನ್ನೂ 8 ನಂಬರ್ 7 ನಂಬರ್ ಹುಡುಕಿರೋದು ಇಷ್ಟಕ್ಕೇ. ರಿಜೆಕ್ಟ್ ಮಾಡಿ ಆ ಒಂದು ಸ್ಯಾಂಪಲ್ನ ತೊಗೊಂಡು ಒಂದು ವೀಡಿಯೋ ಮಾಡಿ ನಿಮ್ಗೆ ಅರ್ಥ ಆಗಲಿ ಅಂತ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಟೆಪ್ಸ್ಗಳನ್ನ ಫಾಲೋ ಮಾಡೋದ ಮೇಲೆ ಕೇಳಿ ಮರಿಬೇಡಿ, ಕೇಳೋದನ್ನ ಮರಿಬೇಡಿ. ಇಲ್ವಾ ಕ್ಲಾಸಸ್ ಯಾರು ಕಲ್ತಿರ್ತಾರೆ ಅವ್ರ ಹತ್ರ ಸಜೆಷನ್ ತೊಗೊಳ್ಳಿ. ಯಾವಾಗಲೂ ಅಷ್ಟೇ, ಸುಮಾರು ಜನ ಕಲಿಬೇಕಾದ್ರೂ ಕೂಡ ಇದೇ ಪ್ರಾಬ್ಲಮ್ಸ್ ಆಗೋದು, ಇದು ಯಾವ ರೀತಿ ಫೈನಲ್ ಮಾಡೋದು ಅಂತ. Vedic, Lo Shu, name number and this a ಜೊತೆಯಲ್ಲಿ ಇನ್ನೊಂದು ಟಾಪಿಕ್ ಅಂದರೆ ಸೀಕ್ವೆನ್ಸ್, ಯಾವ ನಂಬರ್ಸ್ ಹೆಂಗೆ ಬರುತ್ತೆ ಅಂತ. ಇಷ್ಟು ಉಪಯೋಗಿಸಿ ಒಂದು ನಂಬರ್ ಫೈನಲ್ ಮಾಡ್ತೀವಿ, ಅದು ಒಂದು ವ್ಯಕ್ತಿಗೆ. ಸೆಕೆಂಡ್ ನಂಬರ್ ಉಪಯೋಗಿಸ್ಬೇಕಾದ್ರೆ ಒಂದು ನಂಬರು ನಿಮಗೆ ದುಡ್ಡು ಕಾಸು ಸಂಬಂಧಗಳಿಗೆ ಅಂತ ಕೊಟ್ಟರೆ ಇನ್ನೊಂದು ನಂಬರ್ ಅದಕ್ಕೆ ಯಾಕೆ ತಗೋತೀರಾ? ಬೇರೆ ಏನಕ್ಕೂ ಕೇಳ್ತೀರಾ, ಕೆಲಸಕ್ಕೋ ಇದಕ್ಕೋ ವ್ಯಾಪಾರಕ್ಕೋ ಯಾವುದೋ ಒಂದು ಕೆಲಸ ಆಗಬೇಕು ಅನ್ನೋದಕ್ಕೋ. ಎರಡು ನಂಬರ್ ಉಪಯೋಗಿಸೋದು ಅದಕ್ಕೆ ತಾನೇ. ಒಂದು ಫ್ಯಾಮಿಲಿ ಅಂದರೆ ಇನ್ನೊಂದು ಬಂದು ಕೆಲಸ. ಎರಡೂ ನಂಬರ್ ಒಂದೇ ಥರ ಯಾಕೆ ತಗೋತೀರಾ? 42ನೇ ಯಾಕೆ ತಗೋತೀರಾ? 41 ಹಿಂಗೆ ಕಮ್ಮಿ ಮಾಡ್ತೀರಾ? 41 ಹಿಂಗೆ ಡಿಸೈಡ್ ಮಾಡ್ತೀರಾ? ಒಂದೇ ನಂಬರ್ ತೊಗೋಬಹುದು. ಕೆಲವು ಸಲ ನಿಮ್ಮ ಪ್ರೊಫೆಷನ್ ಕ್ಯಾಬ್ ರಿಲೇಟೆಡ್ ಅಥವಾ ಇನ್ಶೂರೆನ್ಸ್ ಕಂಪ್ನಿ 4ಕ್ಕೂ ಹೋಗ್ಬೋದು. 4 ಯಾಕೆ ಉಪಯೋಗಿಸ್ಬಾರ್ದು ಅಂತೇನು ಕಾನೂನಿಲ್ಲ. ನೀವು ಪ್ರೊಫೆಷನ್ಗೆ ಉಪಯೋಗಿಸ್ತೀರಂದರೆ ಉಪಯೋಗಿಸ್ಬೋದು. ಕ್ಯಾಬ್ ರಿಲೇಟೆಡ್ ಕಬ್ಬಣ ಸಂಬಂಧಪಟ್ಟಂಗೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಇತ್ತು ಅಂದರೆ 8ನೇ ನಂಬರ್ ಕಂಫರ್ಟಬಲ್ ಆಗಿತ್ತು ಅಂದರೆ ಉಪಯೋಗಿಸ್ಬೋದು. ಯಾಕೆ ಉಪಯೋಗಿಸೋಕ್ಕಾಗಲ್ಲ, ಉಪಯೋಗಿಸ್ಬಾರ್ದು? ಯೂಶ್ವಲಿ ಬೇಜಾರಾಗ್ತಾರೆ ಅಂತ 8ನೇ ನಂಬರ್ಗೆ 5 ಕೊಡ್ತೀವಿ, 4ನೇ ನಂಬರ್ಗೆ 7 7ನೇ ನಂಬರ್ ಕಡೆ ಸಜೆಸ್ಟ್ ಮಾಡ್ತೀವಿ. ಈ ಥರ ರೂಲ್ಸ್ ಇದೆ. ಇದನ್ನೆಲ್ಲ ತಿಳ್ಕೊಂಡು ನೀವು ನಂಬರ್ನ ಚೇಂಜ್ ಮಾಡಿ. ಯಾಕಂದರೆ ಮಾತಾಡಿದ್ರೆ ಸುಮಾರು ಹೊತ್ತು ಮಾತಾಡ್ತಾ ಹೋಗ್ತೀನಿ, ಅಷ್ಟು ವಿಷಯಗಳಿರುತ್ತೆ ಇದರಲ್ಲಿ. ಅದರಲ್ಲಿ ಅಟ್ಲೀಸ್ಟ್ ನನ್ನ ಪ್ಲ್ಯಾಟ್ಫಾರ್ಮಲ್ಲಿ ಕನೆಕ್ಟ್ ಆಗಿರೋರು ನನಗೇನು ಕ್ವಶನ್ ಕೇಳ್ತಿದ್ದೀರ, ನಾನೇನಾದ್ರು ಕ್ಯಾನ್ಸಲ್ ಮಾಡಿದ್ರೆ ಕಾರಣ ಏನು ಅಂತ ನನ್ನ ಕಡೆ ಅಂತ ಪದೇ ಪದೇ ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಲೆಂತಿ ವೀಡಿಯೋ ಮಾಡಿದೆ, ಆಯಿತಾ? ಇಷ್ಟು ಸ್ಟೆಪ್ಸ್ನ ಫಾಲೋ ಮಾಡಿ. ಯಾರ ಅಗೇನ್ಸ್ಟು ಅಲ್ಲ, ಯಾರಿಗೂ ಇದು ಅಲ್ಲ. ನಮ್ಮಿಂದ ಗೊತ್ತು ಅಂದರೆ ಗುರುತು ಪರಿಚಯ ಇಲ್ದಿರೋರು ಯಾರೂ ಪರಿಚಯ ಇರಲ್ಲ ನಮಗೆ. ಸೊ ನಮ್ಮಿಂದ ಯಾರಿಗಾದರೂ ಒಂದು ಸಜೆಷನ್ನ ಒಂದೇನೋ ಆಗಿ ಅವ್ರ ಲೈಫಲ್ಲಿ ಬದಲಾವಣೆ ತರ್ತಿದ್ದೀವಿ ಅಂದರೆ ನಮಗೆ ಸಾಕು. ದೇವ್ರ ಸೇವೆ ಮಾಡೋಕ್ಕೆ ಹೇಳ್ತೀನಿ, ರಾಯರ ಸೇವೆ ಅಂತ ಇದು ಮಾಡೋಕ್ಕೆ ಹೇಳ್ತೀನಿ, ಅನ್ನದಾನಕ್ಕೆಲ್ಲರೂ ಡೊನೇಟ್ ಮಾಡೋಕ್ಕೆ ಹೇಳ್ತೀನಿ, ನಾನು ಕೂಡ ಕೆಲಸ ಮಾಡಿಸ್ತೀನಿ. ಸೆಕೆಂಡ್ನೇದು ಬಂದು ಟೈಮು. ಏನು ಟೈಮ್ ಕೇಳ್ತೀರ ಅದು ಪದೇ ಪದೇ. ನನಗೆ ಏನಾಗ್ತಂದರೆ ಒಂದು ನಂಬರ್ ಮೆಸೇಜ್ ಮಾಡ್ಬೋದು, ಎರಡು ನಂಬರ್ ಮೆಸೇಜ್ ಮಾಡ್ಬೋದು. ತಕ್ಕ ಮಟ್ಟಿಗೆ ಎನ್ಕ್ವೈರಿ ಇರ್ತವೆ. ಆ ಟೈಮಲ್ಲಿ ಏನು ಮಾಡ್ತೀರಾ, ರಿಪ್ಲೈ ಮಾಡಿಲ್ಲ ಅಂದರೆ ಏನೇನೇನೇನೋ ಸ್ಟಾರ್ಟ್ ಮಾಡ್ತೀರಾ. ಅದೇ ಜಾಗದಲ್ಲಿ ನಾನು ಅಪಾಯಿಂಟ್ಮೆಂಟ್ ಇನ್ನೊಂದು ಫಿಕ್ಸ್ ಮಾಡಿ ಒಳಗೆ ಬನ್ನಿ ಅಂದರೆ ಕಾಯ್ತಾ ಕೂತಿರ್ತೀರ. ಸೊ ಫ್ರೀ ಬಿಟ್ಟರೆ ಹೆಂಗೆ ಬೇಕಾದ್ರೂ ಆಗುತ್ತೆ.
ಅದೇ ಒಂದು ರಿಸ್ಟ್ರಿಕ್ಟ್ ಮಾಡಿ ಒಂದು ಟೈಮ್ ಕೊಟ್ಟರೆ ಡಿಸಿಪ್ಲಿನ್ ಆಗಿರುತ್ತೆ. ಕಾಮನ್ ಇದು, ಇಷ್ಟು ದಿನ ಮಾಡಬಾರ್ದಾಗಿತ್ತು, ಬಟ್ ಇದು ಮಿಸ್ಟೇಕ್ಗಳು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಏನೇ ಆದ್ರೂ ಕೂಡ ಒಂದು ಪ್ರೊಸೀಜರ್ ಇರುತ್ತೆ, ಒಂದು ಪ್ರಾಸೆಸ್ ಇರುತ್ತೆ. ನಾವೇನು ಫೋಕಸ್ ಮಾಡ್ತಿದ್ದೀವಿ ಅಂದರೆ ಒಂದು ಅಪಾಯಿಂಟ್ಮೆಂಟ್ ಚಾರ್ಜಸಲ್ಲಿ, ಒಂದು ಅಪಾಯಿಂಟ್ಮೆಂಟ್ ಇದರಲ್ಲಿ ನಿಮಗೆ ಅದು ಆ ನಂಬರ್ ರೀಚ್ ಆಗಬೇಕು, ಆ ರೀತಿ ಫೋಕಸ್ ಮಾಡಿದ್ದೀವಿ, ಅದೇ ರೀತಿ ನಡೀತಾ ಹೋಗ್ತಿದೆ. ನೀವೇ ನಂಬರ್ ಕಳಿಸ್ತೀರ, ನೀವು ಒಂದು ನಂಬರಲ್ಲಿ ಸ್ಯಾಟಿಸ್ಫೈ ಆಗಬೇಡಿ, ದಯವಿಟ್ಟು ಒಂದು 2-3 ನಂಬರ್ ಹುಡುಕಿ ಅದಾದಮೇಲೆ ಒಪಿನಿಯನ್ ಕೇಳಿ. ಒಂದೇ ನಂಬರ್ ಕಳಿಸ್ಬಿಟ್ಟು ಸರಿನಾ ಅಂದರೆ ನೋ ಅಂತ ಕಳಿಸ್ತೀನಿ. ನೋ ಅಂದರೆ ಯಾಕೆ ಅಂತ ಕೇಳಿದ್ರೆ ಕಾರಣ ಇವೆ, ಆಯಿತಾ? ಎಸ್ ಅಂತ ಕಳಿಸ್ತೀನಿ, ನಿಮ್ಮ ಪ್ರಿಯಾರಿಟಿ ಇರುತ್ತೆ. ಯಾವುದೋ ಒಂದು ಜೋಡಿ ಚೆನ್ನಾಗಿರಲ್ಲ, ಚೆನ್ನಾಗಿರೋದ್ರಲ್ಲೂ ಕೂಡ ಯಾವುದೋ ಒಂದೆರಡು ಚೆನ್ನಾಗಿರಲ್ಲ. ಇಲ್ಲ ಜಾಸ್ತಿ ಈಗ ಇರಲಿರಂಗೆ ಎಲ್ಲ ಏಳುಗಳೇ ಕಾಣಿಸ್ತಾ ಇವೆ, ಕೆಲವು ಕಡೆ ಬರೀ ಮೂರುಗಳೇ ಕಾಣಿಸ್ತಾ ಇವೆ ಇರಬಹುದು. ಅವಾಯ್ಡ್ ಮಾಡ್ಸೋಕೆ ಹೇಳ್ತೀನಿ, ಕೆಲವರು ಸಜೆಸ್ಟ್ ಮಾಡಿಸ್ತೀನಿ, ಕೆಲವರಿಗೆ ಮೂರನೇ ನಂಬರ್ ಜಾಸ್ತಿ ಕಾಣಿಸ್ತಿದೆ ಎಲ್ಲ ಕಡೆಯಿಂದ, ಎಲ್ಲ ಕಡೆ 3 3 4 4 ನಂಬರ್ ಕಾಣಿಸ್ತಿವೆ. ಎಲ್ಲನೂ ಕೂಡ ನೋಡಿಕೊಂಡು ನಂಬರ್ ಕೊಡಬೇಕು, ಆಯಿತಾ? ಇದು ಬೇರೆಯವ್ರು ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಅದಿದ್ದು ಫಾಲೋ ಮಾಡ್ತೀನಿ. ಅದರಿಂದನೇ ನಾನು ಯಾವಾಗಲೂ ಇಷ್ಟೆಲ್ಲ ಕೊಟ್ಟು ಕೂಡ ನಂಬರ್ ಯಾಕೆ ಫೈನಲ್ ಮಾಡಬೇಕಾದ್ರೆ ಕೇಳಿ ಅಂತ ಅನ್ನೋದು ಇದಕ್ಕೇ. ಇಲ್ಲಾಂದರೆ ನಾ ಸೀದಾ ಒಂದೇ ಮಾತು, ಪರ್ಸ್ನಲ್ ಕನ್ಸಲ್ಟೇಷನ್ ತೊಗೊಳ್ಳಿ, ಅದು ಹಿಂಗಿದ್ರೆ ಮಾತ್ರ ಮಾತಾಡ್ತೀನಿ, ನಾನು ಹೇಳ್ಬೋದು. ನಿಮಗೇನೋ ಒಂದು ಆಸೆ ಇರುತ್ತೆ, ಏನೋ ಒಂದು ಸಿಕ್ತು, ಏನೋ ಒಂದು ಖುಷಿ, ಸಡನ್ನಾಗಿ ಚೇಂಜ್ ಮಾಡಿದ್ರಿ, ವಾಹ್ ಯಾರಿಗೂ ಏನು ಹೇಳಿದೆ ಏನು ಮಾಡಿದೆ ಕೇಳಿದೆ, ಇದೇ ಪ್ರಾಬ್ಲಮ್ಸ್ ಆಗುತ್ತೆ, ಆಯಿತಾ? ಈ ಒಂದು ಮಿಸ್ಟೇಕ್ ಅಂದರೆ ನಿಮ್ಮ ಒಂದು ಕಾನ್ಫಿಡೆನ್ಸಲ್ಲಿ, ನಿಮ್ಮ ಒಂದು ಇದರಲ್ಲಿ ನೀವು ಮಿಸ್ಟೇಕ್ ಮಾಡೋದನ್ನು ಅದು ನನ್ನ ಮೇಲೆ ಅಥವಾ ನನ್ನ ಇದ್ದು ಕೂಡ ಆಗೋದು ನಂಗೆ ಇಷ್ಟ ಇಲ್ಲ. ಎಷ್ಟು ದಿನ ಅಡ್ರೆಸ್ ಮಾಡ್ತಿರ್ಲಿಲ್ಲ, ಈಗ ಯಾಕೋ ಸರಿ ಬರ್ತಾ ಇಲ್ಲ. ಹಾಗಾಗಿ ಕೆಲವು ರೂಲ್ಸು ಕ್ಲೀನಾಗಿದೆ. ಆ್ಯಂಡ್ ಇದು ಈ ನಂಬರ್ ಫೈನಲ್ ಮಾಡಬೇಕಾದ್ರೆ ದಯವಿಟ್ಟು ದಯವಿಟ್ಟು ಇಷ್ಟು ಇದನ್ನು ನೆನ್ಪಿಟ್ಕೊಳ್ಳಿ, ಇಷ್ಟಿಲ್ದೇ ಕೆಲಸಗಳು ಆಗೋಲ್ಲ, ಓಕೆನಾ?